ಇಲ್ಲಿದ್ದಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂದೆ ಇದ್ದಂಥ ಎಲ್ಲ ಮಹನೀಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಒಂದು ಸಂತಸದ ವಿಷಯ. ಸಾಹಿತ್ಯ ಸಂ ಪರಿಷತ್ತಿನ ಹುಟ್ಟು ಹಾಗೂ ನನ್ನ ದೊಡ್ಡಪ್ಪ ಎಸ್ ಜಿ ಬಾಳೆಕುಂದ್ರಿ ಅವರು ಹುಟ್ಟಿದ ದಿನಾಂಕ ಒಂದೇ ಇದ್ದಿದ್ದು ಅದು ಒಂದು ಆಕಸ್ಮಿಕವಾದಂಥ ಸಂದರ್ಭ. ಈ ಸಂದರ್ಭದಲ್ಲಿ ನನ್ನನ್ನು ಇಲ್ಲಿ ಕರೆಸಿ ನಾಲ್ಕು ಮಾತು ಮಾತಾಡಲಿಕ್ಕೆ ಹೇಳಿದ್ದು ಇದೇ ಮೊದಲು ಬಾರಿ. ಇಲ್ಲಿ ದರ್ ವರ್ಷ ಐದು ತಾರೀಕಿಗೆ ಇಲ್ಲೇ ನಿಮ್ಮ ಸಾಹಿತ್ಯ ಭವನ್ ಎದುರುಗಡೆಗೇ ಇದೆ ಇಂಜಿ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್. ಅಲ್ಲಿ ಸಾಧಾರಣ ನಾನು ನಿವೃತ್ತಿ ಎರಡು ಸಾವಿರದ ಒಂಬತ್ತರಲ್ಲಿ ಹೊಂದಿ ಬರ್ತಾ ಇದ್ದೆ ಈ ಕಾರ್ಯಕ್ರಮಕ್ಕೆ. ಎಲ್ಲ ಇಂಜಿನಿಯರ್ಗಳನ್ನು ಮಾತುಗಳನ್ನು ಕೇಳ್ತಿದ್ದೆ. ಆದರೆ ಅನುಭವದ ಕುರಿತು ನನಗೆ ಮಾತಾಡ್ರಿ ಅಂತಂತಂತೆ ಇನ್ನೂವರೆಗೆ ಯಾರು ಕೇಳಿರಲಿಲ್ಲ. ತಾವು ಇಷ್ಟೆಲ್ಲ ಕೇಳ್ತಾ ಇದ್ದೀರಿ ಅಂತ ಅನ್ನೋದಕ್ಕೆ ತಮಗೆಲ್ಲ ಇನ್ನೊಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇನ್ನು ಎಸ್ ಜಿ ಬಾಳೆಕುಂದ್ರಿ ಅವರ ಕುರಿತು ನಾನು ಹೇಳಬೇಕು ಅಂತಂತಂದ್ರೆ ಅದು ಬಹಳ ದೀರ್ಘವಾದಂಥ ವಿಷಯ. ಆದರೆ ನಿಮ್ಮ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದು ಕೇವಲ ಇಪ್ಪತ್ತು ನಿಮಿಷ. ಇಪ್ಪತ್ತು ನಿಮಿಷದಲ್ಲಿ ಒಬ್ಬ ಗಣ್ಯ ವ್ಯಕ್ತಿ, ಒಬ್ಬ ಮಹಾನ್ ವ್ಯಕ್ತಿಯ ವರ್ಣರಂಜಿತ ಜೀವನದ ಬಗ್ಗೆ ಮಾತಾಡುವುದು ತುಂಬ ಕಷ್ಟ. ಅದು ಅಲ್ಲದೆ ನಮ್ಮ ಅಕ್ಕ ಶ್ರೀಮತಿ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಕೂಡ ತಮ್ಮ ಇದಕ್ಕೆ ಬಂದಿರುತ್ತಾರೆ. ಹಾಗೂ ಅವರು ಕೂಡ ಎಸ್ ಜಿ ಬಾಳೆಕುಂದ್ರಿ ಅವರು ತುಂಬ ಆತ್ಮೀಯವಾಗಿದ್ದರು. ಹಾಗೂ ಅವ್ರಿಗೆ ಬಲಗೈ ಅಂತಂತ ಕೆಲಸ ಮಾಡಿ ಇವತ್ತು ಎಸ್ ಜಿ ಬಾಳೆಕುಂದ್ರಿ ಟ್ರಸ್ಟ್ ಹಾಗೂ ಶಿವಕಮಲಾ ಬಾಳೆಕುಂದ್ರಿ ಟ್ರಸ್ಟ್ ಅಂತಿದೆ. ಅದರಲ್ಲಿ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ತುಂಬ ದೊಡ್ಡ ಆಸಕ್ತಿಯನ್ನು ವಹಿಸಿ ಕಾರ್ಯವನ್ನು ನಡೆಸುತ್ತಿದ್ದಾರೆ. ತಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಗದಿ ಮಹತ್ವ ಮಹತ್ವಾಕಾಂಕ್ಷದ ವ್ಯಕ್ತಿ ಅಂತಂತ ಹೇಳಿ ಅವರು ಕೂಡ ಇಲ್ಲಿ ತಮ್ಮ ಜೊತೆಗೆ ಬಂದು ಇತರ ಕಡೆಗೆ ಎಲ್ಲ ಹೋಗಿಯೂ ಕೂಡ ಸಾಕಷ್ಟು ಭಾಷಣಗಳನ್ನು ಮಾಡಿದ್ದಾರೆ. ಆದರೆ ನಾನು ಅವರ ಮಟ್ಟಿಗೆ ಬಂದ ಬರ್ತೀನಿ ಅಂತಂತ ಹೇಳಿ ನನಗೆ ಅನ್ಸೋದಿಲ್ಲ. ಯಾಕಂದ್ರೆ ನಾನು ಮೂಲತಃ ಒಬ್ಬ ನ್ಯಾಯಾಧೀಶ. ನಮ್ಮ ಕೆಲಸ ಮೇಲೆ ಉಪ್ಪರಿಗೆ ಮೇಲೆ ಕೂಡಿಸ್ತಾರೆ, ದೇವರಂತ ಎಲ್ಲರೂ ಕೈ ಮುಗಿತಾರೆ, ಆದರೆ ಮಾತಾಡ್ಲಿಕ್ಕೆ ನಮ್ಗೆ ಕೊಡೋದಿಲ್ಲ. ಈ ಅವ್ರ ಜನ ಏನು ಹೇಳ್ತಾರೆ ಕೇಳೋದಷ್ಟೇ ನಮ್ಮ ಕರ್ತವ್ಯ. ಹೀಗಾಗಿ ಮಾತಾಡೋದರಲ್ಲಿ ನನಗೆ ತುಂಬಾ ಕಮ್ಮಿ ಅವಕಾಶ ಸಿಕ್ಕಿದ್ದರಿಂದ ಹಾಗೂ ಕನ್ನಡ ಭಾಷೆಯಲ್ಲಿಯೂ ಮಾತಾಡಬೇಕು ಅಂತಂದ್ರೆ ನನಗೆ ಇನ್ನೂ ಕಷ್ಟ. ಯಾಕಂದ್ರೆ ನಾನು ವ್ಯಾಸಂಗ ಮಾಡಿದ್ದು ಕೇವಲ ಕನ್ನಡ ಐದನೇ ಕ್ಲಾಸಿನ ಒಂದು ನೂರು ಮಾರ್ಕ್ಸಿಗೆ ಎಸ್ ಎಸ್ ಎಲ್ ಸಿವರೆಗೆ ಓದಿದಂಥ ಕನ್ನಡ ಭಾಷೆ. ಆದರೆ ಕನ್ನಡ ಸಾಹಿತ್ಯದ ಬಗ್ಗೆ ಆಳವಾಗಿ ನಾನು ಅಧ್ಯಯನ ಮಾಡಿದ್ದು ನಾನು ಬಿ ಕಾಮ್ ಪಾರ್ಟ್ ಒನ್ನಲ್ಲಿದ್ದಾಗ ಶ್ರೀ ಎಸ್ ಎಲ್ ಭೈರಪ್ಪನವರ ನಾವೆಲ್ಸ್ ಕಾದಂಬರಿಗಳನ್ನು, ಉಪನ್ಯಾಸಗಳನ್ನು ಎಲ್ಲ ಓದ್ಕೊಂಡು ಶುರು ಮಾಡಿದೆ. ಧರ್ಮಶ್ರೀ, ದೂರ ಸರಿದರು, ಮತದಾನ, ನಾಯಿಯ ನೆರಳು, ಇಂಥ ಎಲ್ಲ ಕಾದಂಬರಿಗಳನ್ನು ಓದಿದಾಗ ಸ್ವಲ್ಪ ಮಟ್ಟಿಗೆ ಕನ್ನಡದಲ್ಲಿ ಮಾತಾಡುವಂಥ ಶಕ್ತಿ ನನಗೆ ಬಂದಿರೋದು. ಅದಕ್ಕೂ ಮುಂಚೆ ನನಗಿರಲಿಲ್ಲ. ಎಸ್ ಕೆ ಬಾ ಇವರು ನ್ಯಾಯಾಧೀಶನಾಗಿ ಸೇವೆ ಸಲ್ಲಿಸುವಾಗೂ ಇರಲಿಲ್ಲ. ಇನ್ನು ನನ್ನ ಬಗ್ಗೆ ಮಾತಾಡ್ಕೊಳ್ಳೋದು ಜಾಸ್ತಿ ಆಯಿತು. ಈಗ ನೇರವಾಗಿ ಎಸ್ ಜಿ ಬಾಳೆಕುಂದ್ರಿ ಅವ್ರ ಜೀವನಕ್ಕೆ ಬರೋಣ. ಎಸ್ ಜಿ ಬಾಳೆಕುಂದ್ರಿ ಅವರು ಹುಟ್ಟಿದ್ದು ಹುಬ್ಬಳ್ಳಿಯಲ್ಲಿ. ನಮ್ಮ ಅಜ್ಜ ಗುರುಸಿದ್ದಪ್ಪ ಬಾಳೆಕುಂದ್ರಿ ಹುಬ್ಬಳ್ಳಿಯಲ್ಲಿ ಒಬ್ಬ ವೆಟರ್ನರಿ ವೈದ್ಯ, ವೆಟರ್ನರಿ ಮೆಡಿಕಲ್ ಆಫೀಸರ್ ಅಂತಂತ ಹೇಳಿ ಬ್ರಿಟಿಷರ ಕಾಲದಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಹುಬ್ಬಳ್ಳಿಯಲ್ಲಿದ್ದಾಗ ಅವರು ಹುಟ್ಟಿದ್ದು. ಎಸ್ ಜಿ ಬಾಳೆಕುಂದ್ರಿ ಅವರ ಜೀವ ಬಾಲ್ಯದ ಶಾಲೆ ಒಂದು ಪ್ರೈಮರಿ ಸ್ಕೂಲ್ನಲ್ಲಿ ಅದು ಸರ್ಕಾರಿ ಶಾಲೆಯಲ್ಲಿ ಉಪನ್ಯಾಸ ಮಾಡಿದರು. ಒಂದನೇ ಕ್ಲಾಸ್ನಿಂದ ನಾಲ್ಕನೇ ಕ್ಲಾಸಿನವರೆಗೆ ಸರ್ಕಾರಿ ಶಾಲೆಯಲ್ಲಿ, ಅಂದರೆ ಈಗ ನಾವು ಮುನ್ಸಿಪಾಲ್ಟಿ ಶಾಲೆ ಅಥವಾ ಇದರ ಅಂತಂತೇನಂತೀವಿ, ಗೌರ್ಮೆಂಟ್ ಶಾಲೆ ಅಂತಂತೆ, ಆ ಶಾಲೆಯಲ್ಲಿ ಓದಿದ್ರು. ಯಾವ್ದಾದ್ರು ಕಾನ್ವೆಂಟು ಅಥವಾ ದೊಡ್ಡ ಸ್ಕೂಲ್ನಲ್ಲಿ ಓದಿರಲಿಲ್ಲ. ನಂತರ ನಾಲ್ಕನೇ ಕ್ಲಾಸ್ನಿಂದ ಐದು ಐದನೇ ಕ್ಲಾಸ್ನಿಂದ ಮುಂದ್ಗಡೆಗೆ ವ್ಯಾಸಂಗ ಮಾಡಿದ್ದು ಸರ್ದಾರ್ ಹೈಸ್ಕೂಲ್ ಇಲ್ಲಿ ಬೆಳಗಾವಿಯಲ್ಲಿ. ಬೆಳಗಾವಿಗೆ ಬಂದು ಅಲ್ಲಿ ವ್ಯಾಸಂಗ ಮಾಡಿದರು. ವ್ಯಾಸಂಗ ಮಾಡುವಾಗ ಬಾಲ್ಯದ ಜೀವನ ಅವ್ರದ್ದು ತುಂಬ ಗುಪ್ತವಾದಂಥದ್ದಿದು. ಯಾರ ಜೊತೆಗೆ ಜಾಸ್ತಿ ಮಾತಾಡೋದಿಲ್ಲ. ಈ ಎದುರಿಗಿನವರು ಇಪ್ಪತ್ತು ಮಾತಾಡಿದರೆ ಅವರು ಒಂದೇ ಒಂದು ಮಾತಾಡೋದು. ಈ ಸ್ವಭಾವವನ್ನು ಬಾಲ್ಯದಲ್ಲಿಯೂ ಇಟ್ಕೊಂಡಿದ್ದರು ಹಾಗೂ ತಮ್ಮ ಉಚ್ಚ ಸ್ಥಾನಕ್ಕೆ ಹೋದ ನಂತರವೂ ಕೂಡ ದೊಡ್ಡ ದೊಡ್ಡ ಮಂತ್ರಿಗಳು ಬಂದು ಇಪ್ಪತ್ತೆಲ್ಲ ಹೇಳಿದ್ರು ಕೂಡ ಅವರು ಒಂದೇ ಹೇಳುವ ಮಾತಿನ ರೂಢಿಯನ್ನು ಅಳವಡಿಸಿಕೊಂಡು ಹೋದರು. ಇದಕ್ಕೆ ಮುಖ್ಯ ಕಾರಣವಾದದ್ದು ಏನು ಅಂತಂದ್ರೆ ಎಸ್ ಜಿ ಬಾಳೆಕುಂದ್ರಿ ಅವರ ಆಧ್ಯಾತ್ಮಿಕ ಜೀವನ. ಅವರ ಆಧ್ಯಾತ್ಮಿಕ ಜೀವನದ ಬಗ್ಗೆ ಇನ್ನೂವರೆಗೆ ಯಾರು ಮಾತಾಡಿದ್ದು ನಾನು ಕೇಳಿಲ್ಲ. ಅದಕ್ಕೆ ತಮ್ಮ ಮುಂದೆ ಈ ವಿಷಯವನ್ನು ಇಡುತ್ತೇನೆ. ನಮ್ಮ ಶೆಟ್ಟರ್ ಸಾಹೇಬರು ಜಮಖಂಡಿಯಿಂದ ಬಂದವರು. ಜಮಖಂಡಿಯಲ್ಲಿ ದೊಡ್ಡ ಗುರುಗಳಾಗಿದ್ದರು ಗಿರ್ಮಲ್ಲೇಶ್ವರ್ ಮಹಾರಾಜರು. ಆ ಆ ಗಿರ್ಮಲ್ಲೇಶ್ವರ್ ಮಹಾರಾಜರ ಕಡೆಯಿಂದ ತಮ್ಮ ವಯಸ್ಸಿನ ಒಂಬತ್ತಕ್ಕೆ ಉಪದೇಶ ತಗೊಂಡು ಸಾಧನೆ ಹಾಗೂ ತಮ್ಮ ಇದನ್ನು ಆಧ್ಯಾತ್ಮಿಕ ಜೀವನವನ್ನು ಸಾಗಿಸುವುದು ಪಯಣ ಅಲ್ಲಿಂದ ಶುರುವಾಗಿದ್ದು.
ಈ ಒಂದು ಉಪದೇಶವೇನಿತ್ತೋ ಅದರಿಂದ ಎಸ್ ಜಿ ಬಾಳೆಕುಂದ್ರಿ ಅವರು ಅತಿಶಯ ಪ್ರಾಮಾಣಿಕವಾಗಿ ನಡೆದುಕೊಳ್ಳಬೇಕು ಅಂತಂತಂದ್ರೆ ಅದಕ್ಕೆ ಆ ಇಂಚಗೇರಿ ಸಂಪ್ರದಾಯದ ಮೂರು ತತ್ವಗಳು, ಒಂದು ಪರಸ್ತ್ರೀ, ಪರಧನ ಹಾಗೂ ಪರರ ಭೂಮಿ, ಇವುಗಳನ್ನು ಆಶಿಸಬಾರದು, ಯಾರು ಕೈ ಹಚ್ಚಿ ಮುಟ್ಟಬಾರದು ಅಂತ ಒಂದು ಧೋರಣವನ್ನು ಉಪದೇಶ ಕೊಡುವಾಗ ಏನು ಹೇಳಿರ್ತಾರೋ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸುವಾಗ ಎಸ್ ಜಿ ಬಾಳೆಕುಂದ್ರಿ ಅವರು ಒಂದು ದುಡ್ಡು ಮುಟ್ಲಿಲ್ಲ, ಇನ್ನೊಬ್ಬರಿಗೆ ಒಂದು ದುಡ್ಡು ಮುಟ್ಲಿಕ್ಕೆ ಕೊಡ್ಲಿಲ್ಲ. ಇದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ನಮ್ಮ ಹಿಡಕಲ್ನಲ್ಲಿ ಹುನ್ನೂರಿನಲ್ಲಿ ಒಂದು I B ಕಟ್ಟಿದ್ದಿದೆ. ಆ I B ಕಟ್ಟೋದು ಒಂದು ವಿಶೇಷವಾಗಿದೆ. ಇಂಜಿನಿಯರಿಂಗ್ ಓದಿನಲ್ಲಿ ನೀವು ಹೈ ಡ್ಯಾಮ್ ಹೈಟ್ ಎಷ್ಟು ಇರಬೇಕು, ಹೈಟ್ ಇದ್ದಿದ್ದರಿಂದ ಎಲ್ಲಿಯವರೆಗೆ ಏನೇನಾಗಬೇಕು ಅಂತನ್ನೋದು ನಿಮ್ಮ ಮ್ಯಾಥಮೆಟಿಕ್ಸ್ನಲ್ಲಿ ಹೈಟ್ಸ್ ಅಂಡ್ ಡಿಸ್ಟೆನ್ಸಸ್ ಅಂತ ಟ್ರಿಗ್ನಾಮೆಟ್ರಿಯಲ್ಲಿ ಬರುತ್ತದೆ. ಈ ಟ್ರಿಗ್ನಾಮೆಟ್ರಿ ತತ್ವಗಳನ್ನು ಅಳವಡಿಸಿಕೊಂಡು ಎಲ್ಲ ಪ್ಲಾ ತಮ್ಮ ನಕ್ಷೆ ಇದ್ರು ಎಲ್ಲ ತಯಾರು ಮಾಡ್ತಾರೆ. ಈಗ ಹುನ್ನೂರಿನಲ್ಲಿದ್ದಂಥ I B Balekundri ಅವರು ಕಂಪ್ಲೀಟ್ ಆ ಏರಿಯಾ ಎಲ್ಲ ಸರ್ವೆ ಮಾಡಿಕೊಂಡು ಒಂದು ಮಾರ್ಕಿಂಗ್ ಮಾಡಿಕೊಂಡು ಹೇಳ್ತಾರೆ. ಅಲ್ಲಿ I B ಕಟ್ಟಿಸಿದರೆ ಆ ಐ ಬಿನ ಮಹತ್ವ ಅಂತಂದ್ರೆ, ಆ ಐ ಬಿಯಲ್ಲಿ ಎಸ್ ಜಿ ಬಾಳೆಕುಂದ್ರಿ ಅವರು ಕೂತು ಎಲ್ಲ ನೋಡಿದ್ರೆ ಡ್ಯಾಮ್ ಮೇಲೆ ಯಾರ್ಯಾರು ಏನೇನ್ ಕೆಲಸ ಮಾಡ್ತಾರ ಅಂತ ಎಲ್ಲ ಕಾಣ್ತಿತ್ತು. ಆದ್ರೆ ಡ್ಯಾಮ್ ಮೇಲಿಂದ ನಿಂತು ಕೆಲಸ ಮಾಡೋರು ಆ ಕಡೆ ಹೊಳ್ಳಿ ನೋಡಿದ್ರೆ ನಿಮಗೆ I B ಮಾತ್ರ ಕಾಣಿಸ್ತಿರ್ಲಿಲ್ಲ. ಇದು ಹೇಗೆ ಅದನ್ನ ಶೋಧ ಮಾಡಿದ್ರು, ಆ ಜಾಗ ಹೇಗೆ ಗುರುತಿಸಿದ್ರು, ಅಲ್ಲಿ ಹೇಗೆ ಕಟ್ಟಿದ್ರು ಆ I B ಅಂತ ಅನ್ನೋದು ಇವತ್ತಿನವರೆಗೂ ರಹಸ್ಯಮಯವಾಗಿದ್ದರಿಂದ ಅದಕ್ಕೆ ಉದಾಹರಣೆಗಾಗಿ ಇವತ್ತು ನೀವು ಹೋದ್ರೆ ಆ ಹುನ್ನೂರು I ಬಿಯಲ್ಲಿ ಎಸ್ ಜಿ ಬಾಳೆಕುಂದ್ರಿ ಅವರ ಒಂದು ಫೋಟೋ ಮಾತ್ರ ಬಿಟ್ರೆ ನಿಮ್ಗೆ ಬೇರೆ ಯಾವ ಫೋಟೋ ಕೂಡ ಅಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಇದು ಅವರು ಒಂದು ಹುಟ್ಟಿನಿಂದಲೇ ಅಥವಾ ತಮ್ಮ ಚಾಣಾಕ್ಷದ ಬುದ್ಧಿಯಿಂದ ಮಾಡಿದ್ದ ಒಂದು ಅನುಭವದಿಂದ ಇದನ್ನು ಇದ್ದಿದ್ದ ಕಾರಣ ಅವರು ಹೇಗೆ ಇದು ಮಾಡಿದ್ರು ಅಂತ ಅನ್ನೋದು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಇದಕ್ಕೆ ಇನ್ನು ಎಸ್ ಜಿ ಬಾಳೆಕುಂದ್ರಿ ಅವರು ಬಹಳ ಬ್ರಿಲಿಯಂಟ್ ಜನ ಇದ್ದಿರ್ಬೋದು ಅಥವಾ ಬಹಳ ವಿಶೇಷವಾದಂತಹ ಬುದ್ಧಿಶಕ್ತಿ ಹೊಂದಿದವರು ಇದ್ದಿರ್ಬೋದು ಅಂತ ಅನ್ನೋದು ತಮಗೆಲ್ಲರಿಗೂ ಅನಿಸ್ತಿರ್ಬೋದು. ನಾನು ಅವರು ಪುಣೆದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ವ್ಯಾಸಂಗ ಮಾಡಿದ್ದು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ, ಅವ್ರ ಮಾರ್ಕ್ಸ್ ಲಿಸ್ಟ್ ಕೂಡ ನೋಡಿದ್ದೇನೆ. ಅಲ್ಲಿ ಆ ಟೈಮ್ನಲ್ಲಿ passing marks fifty five percent, ಈಗ ಐವತ್ತು ಪರ್ಸೆಂಟ್ ಇದೆ. ಆದರೆ ಎಸ್ ಜಿ ಬಾಳೆಕುಂದ್ರಿ ಅವರು ಸ್ಕೋರ್ ಮಾಡಿದ್ದು ಐವತ್ತಾರು ಪರ್ಸೆಂಟ್ ಮಾತ್ರ. ಇಷ್ಟು ಕಡಿಮೆ ಪರ್ಸೆಂಟೇಜ್ನಲ್ಲಿ ವ್ಯಾಸಂಗ ಮಾಡಿ ಎಲ್ಲ ವಿದ್ಯಾಭ್ಯಾಸ ಮಾಡಿ ಇಷ್ಟೊಂದು ಹೆಸರು ಕೀರ್ತಿ ಗಳಿಸಿದ್ದು ಅಥವಾ ಅವರು ಒಂದು ತಮ್ಮ ಬುದ್ಧಿಶಕ್ತಿ ಹೇಗೆ ಬಳಸಿಕೊಂಡು ಏನು ಮಾಡಿದ್ರು ಅಂತನ್ನೋದು ಮನುಷ್ಯನ ಓದಕ್ಕಿಂತ ವ್ಯವಹಾರ ಜ್ಞಾನ, ಮುಂದೆ ಬಂದಂಥ ಸಂದರ್ಭ ಹಾಗೂ ಆ ಸಂದರ್ಭ ತಕ್ಕ ಯಾಗೆ ನಡ್ಕೊಳ್ಳಬೇಕು ಎಂಬುವ ಒಂದು ವಿಚಾರ ಚೈತನ್ಯ ಶಕ್ತಿ ಏನಿತ್ತು ಬಾಳೆಕುಂದ್ರಿ ಸಾಹೇಬರಲ್ಲಿ ಅಪಾರವಾಗಿತ್ತು. ಅದನ್ನು ಉಪಯೋಗಿಸಿಕೊಂಡು ಇಷ್ಟು ದೊಡ್ಡ ವ್ಯಕ್ತಿ ಆದರೂ ವಿನಃ ಅವರು ದೊಡ್ಡ ವ್ಯಾಸಂಗ ಮಾಡಿ ದೊಡ್ಡ ಮಾರ್ಕ್ಸ್ಗಳನ್ನು ಪಡೆದು ಗೋಲ್ಡ್ ಮೆಡಲಿಸ್ಟ್ ಆಗಿ ಈ ಸಾಧನೆಯನ್ನು ಮಾಡಲಿಲ್ಲ. ನನ್ನ ಜೀವನ ಆದರೂ ಕೂಡ ಅಷ್ಟೇ. ನಾನು ಎಲ್ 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 ಬಿಯಲ್ಲಿ hardly forty six percent score ಮಾಡಿದೆ. ಆದರೂ ಕೂಡ ನ್ಯಾಯಾಧೀಶನಾಗಿ ಸೇವೆ ಸಲ್ಲಿಸೋಕೆ ಹೋದಾಗ ಒಂದು ಒಳ್ಳೆ ಪರೀಕ್ಷೆ ಬರೆದೆ, ಅಲ್ಲಿ ಒಳ್ಳೆ ಮಾರ್ಕ್ಸ್ಗಳನ್ನು ಗಳಿಸಿದೆ. ಆ ಮಾರ್ಕ್ಸ್ ಗಳಿಸಿದ್ರಿಂದ ನ್ಯಾಯಾಧೀಶನೂ ಆದೆ. ಬಾಳೆಕುಂದ್ರಿಯವ್ರ ಜೀವನ ನನ್ನ ಜೀವನ ಒಂದೇ. ಆದರೆ ಅವರು ಗಿರಿಮಲ್ಲೇಶ್ವರ ಮಹಾರಾಜರಿಂದ ನಾಮ ಪಡೆದುಕೊಂಡು ಅದ ಉಪನ್ಯ ಉಪ ಉಪಾಸನೆ ಮಾಡಿದವರಾದದ್ದು ನಾನು, ನನಗೆ ಆ ಸೌಭಾಗ್ಯ ಸಿಗಲಿಲ್ಲ. ಇಷ್ಟು ವ್ಯತ್ಯಾಸವನ್ನು ಬಿಟ್ಟರೆ ಬೇರೆ ಪ್ರಶ್ನೆ ಏನು ಬರೋದು. ಇನ್ನು ಬಹಳಷ್ಟು ಸಲ ನಾವು ಎಸ್ ಜಿ ಬಾಳೆಕುಂದ್ರಿ ಅವ್ರ ಜೊತೆಗೆ ಅವ್ರ ಸ್ಟೇಟ್ ಕಾರ್ನಲ್ಲಿ ಎಲ್ಲ ಕಡೆಗೆ ಹೋಗ್ತಿದ್ವಿ. ಆ ವೇಳೆಗೆ nineteen sixty nine to nineteen seventy three ಈ ಅವಧಿಯಲ್ಲಿ ಅವ್ರ ಸ್ಟೇಟ್ ಕಾರ್ನಲ್ಲಿ ಕೂತ್ಕೊಂಡು ನಾವೆಲ್ಲ ಕಡೆಗೆ ತಿರುಗಾಡ್ಲಿಕ್ಕೆ ಹೋಗ್ತಿದ್ವಿ. ಆಗ ಆಲಮಟ್ಟಿ, ತಮಿಳ್ ತೀರ್ಥ, ಹಿಡ್ಕಲ್ ಹಾಗೂ ನಾರಾಯಣಪುರ ಈ ನಾಲ್ಕು ಡ್ಯಾಮ್ಗಳ ಎಲ್ಲ ತಪಾಸಣೆ ಹಾಗೂ ವೀಕ್ಷಣೆ ಮಾಡಲು ಬಾಳೆಕುಂದ್ರಿ ಸಾಹೇಬ್ ಹೋದಾಗ ಅವ್ರ ಜೊತೆಗೆ ನಾನು ಹೋಗ್ತಿದ್ದೆ. ಅವ್ರು ಹೋಗುವಾಗ ಅವ್ರದ್ದು ಒಂದೇ ಒಂದು ಕೊರತೆ, ನೋಡಪ್ಪ ಉಲ್ಲಾಸ, ನಾ ಎಷ್ಟು ದುಡ್ಡು ಬೇಡ್ತೀನಿ ಅಷ್ಟು ದುಡ್ಡು ಸರ್ಕಾರ ನನ್ಗೆ ಕೊಟ್ಟರೆ ಕರ್ನಾಟಕದಲ್ಲಿ ಒಂದು ಹನಿ ನೀರಿನ ಯಾವುದೂ ಕೊರತೆ ಸಮಸ್ಯೆ ಇಲ್ಲದ ಹಾಗೆ ನೋಡಿಕೊಂಡು ನನಗೆ ಮಾಡುವ ಕ್ಷಮತೆ ಇದೆ, ಆದರೆ ಕೊಡ್ಲಿಕ್ಕೆ ತಯಾರಿಲ್ಲ. ಈಗ ಉದಾಹರಣೆಗೆನೇ ತಗೊಳ್ಳೋಣ, ಆಲ್ಮಟ್ಟಿ ಡ್ಯಾಮಿನ ಮೂಲವಾಗಿ ಬಾಳೆಕುಂದ್ರಿ ಅವರು ಅದರ ಎಲ್ಲ ವ್ಯಾಲ್ಯೂಯೇಷನ್ನು, ಎಲ್ಲ ಎಸ್ಟಿಮೇಷನ್ನು ಎಲ್ಲ ಮಾಡಿ ನಮ್ಮ ಬಿ ಡಿ ಜತ್ತಿ ಅಥವಾ ಎಸ್ ನಿಜಲಿಂಗಪ್ಪ ಇವ್ರ ಮುಂದಿಟ್ಟರೆ ಆವಾಗ ಬಂದಿರುವಂತಹ ವೆಚ್ಚಿನ ಮೊತ್ತ ಕೇವಲ ಒಂದೂರ ಅರವತ್ತೈದು ಕೋಟಿ ರೂಪಾಯಿ ಮಾತ್ರ. ಆದರೆ ಆವಾಗ ಅವ್ರು ದುಡ್ಡು ಕೊಡಲಿಲ್ಲ. ದುಡ್ಡು ಕೊಡಲಿಲ್ಲ ಅಂತಂದ್ರೆ ಯಾವಾಗ ಬಚಾವತ್ ಕಮಿಟಿದಲ್ಲಿ ಇಷ್ಟು ಟಿ ಎಂ ಸಿ ನೀರು ನೀವು ಉಪಯೋಗಿಸಲೇಬೇಕು, ಇಲ್ಲಾಂದ್ರೆ ನಿಮ್ಮ ಹಕ್ಕು ಹೋಗುತ್ತೆ ಅಂತಂದಾಗ ನಂತರ ಐದು ಸಾವಿರಕ್ಕಿಂತಲೂ ಹೆಚ್ಚಿನ ಮೊತ್ತವನ್ನು ಅವರು ಇದನ್ನು ಖರ್ಚು ಮಾಡಿ ಮಾಡಿದರು. ಹಾಗೆ ಒಂದು ನೂರ ಅರವತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ರೆ ಇವತ್ತಿಗೆ ಆ ಸ್ಕೀಮ್ನಿಂದ ನಿಮ್ದೆಲ್ಲ ಅಪ್ಪರ್ ಕೃಷ್ಣ ಪ್ರಾಜೆಕ್ಟು ಕೇವಲ ನಿಮ್ಮ ಕರ್ನಾಟಕದ ಉತ್ತರ ಕರ್ನಾಟಕ ಅಷ್ಟ ಅಲ್ಲ, ಪೂರ್ಣ ಕೋಲಾರ ಜಿಲ್ಲೆಯವರೆಗೂ ತಮಿಳುನಾಡಿನ ಬಾರ್ಡರ್ವರೆಗೂ ಕೂಡ ನಿಮ್ಗೆ ನೀರು ಹೋಗುವಂತ ಒಂದು ಒಳ್ಳೆಯ ಯೋಜನೆಯನ್ನು ಇಟ್ಟಿದ್ರು. ಆದರೆ ಸರ್ಕಾರ ಅದಕ್ಕೆ ಸ್ಪಂದಿಸಲಿಲ್ಲ. ಮುಂದೆ ಎಲ್ಲ ಸಿದ್ಧವಾಯಿತು, ಎಲ್ಲ ಇದನ್ನು ತಯಾರಾಯಿತು. ಆಮೇಲೆ ಕಡೆಗೆ ಒಂದು ಇದರ ನಮ್ಮ ದೇವರಾಜ ಅರಸರು ಹತ್ತೊಂಬತ್ತು ನೂರ ಎಪ್ಪತ್ತ ಆರನೇ ಇಸ್ವಿಯಲ್ಲಿ ಒಂದು ಪ್ರಸ್ತಾಪನೆ ಇಟ್ಟರು. ನೋಡ್ರಿ, ಈಗ ಡ್ಯಾಮ್ ಅಂತೂ ರೆಡಿಯಾಗಿದೆ, ಎಲ್ಲ ಇದನ್ನು ಮಾಡಿದ್ದೀವಿ, ನೀವು ಕೇವಲ ನನಗೆ ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ಕೊಡ್ರಿ, ನಿಮ್ದು ಎಷ್ಟು ಕೆನಾಲ್ ನೆಟ್ವರ್ಕ್ ಇದೆ ಪೂರಾ ಕೋಲಾವರೆಗೆ ಮುಟ್ಟಿಸಿ ಎಲ್ಲ ಒಳ್ಳೇದಿದ್ರಿಂದ ಮಾಡೋದನ್ನು ನಾ ಮಾಡ್ತೀನಿ ಅಂತ ಅನ್ನೋದು ಪ್ರಸ್ತಾಪನೆ ಕೊಟ್ಟರೆ ದೇವರಾಜ ಅರಸು ಒಂದು ಬಿಡಿ ಕಾಸನ್ನು ಕೊಡಲಿಲ್ಲ. ಬಿಡಿ ಕಾಸು ಕೊಡಲಿಲ್ಲ ಅಂತನ್ನೋದು ಅಷ್ಟೇ ಅಲ್ಲ, ಎಸ್ ಜಿ ಬಾಳೆಕುಂದ್ರಿ ಅವರಿದ್ರು ಅಂತಂದ್ರೆ ನಿಮಗೆ ಸರಿಯಾಗಿ ಕೆಲಸ ಮಾಡಲಿಕ್ಕೂ ಕೊಡೋದಿಲ್ಲ, ನಮ್ಮ ಆಡಳಿತ ಮಾಡ್ಲಿಕ್ಕೆ ಕೊಡೋದಿಲ್ಲ ಅಂತಂತ ಹೇಳಿ ಅವ್ರನ್ನ ಇಲ್ಲಿ ಬೆಳಗಾವಿಯಲ್ಲಿ ಒಂದು ಹೊಸ ರೆವಿನ್ಯೂ ಪೋಸ್ಟ್ ಕ್ರಿಯೇಟ್ ಮಾಡಿದ್ರು. ಅದೇನಂದ್ರೆ administrator of Ghataprabha and Malaprabha project ಅಂತಂತೆ. ಅಲ್ಲಿ ಕೂಡಿಸಿ, ಆ you become A director, ಎಲ್ಲ ಏನೇನು ಕೆಲಸ ಆಗಿದೆ, ಇದೇನು ಮಾಡ್ತಾ ಇದ್ದಾರೆ, ಇದರ ಮೇಲೆ ಮೇಲ್ವಿಚಾರಣೆ ಮಾಡ್ಕೊಂತ ಇರ್ರಿ, ನೀವು ಮುಖ್ಯ ಇಂಜಿನಿಯರ್ ಆಗಿ ನಮಗೆಲ್ಲ ತೊಂದರೆ ಕೊಡೋದು, ದುಡ್ಡು ಕೊಡ್ರಿ ಅಂತ ಹೇಳೋದು ಮಾಡಬೇಡ್ರಿ ಅಂತ ಹೇಳಿ ತಂದು ಕುಂದಿರ್ಸಿ. ಅವಾಗ ಫಸ್ಟ್ ಟೈಮ್ ಕೊಟ್ಟಾಗ ಕ್ವಾರ್ಟರ್ಸ್ ಕೂಡ ಇದ್ದಿರಲಿಲ್ಲ. ಕೆಳಗಿನ ಭಾಗದಲ್ಲಿ ಡೆಪ್ಯೂಟಿ ಕಮಿಷನರ್ ಇರ್ತಿದ್ರು, ಮೇಲಿನ ಭಾಗದಲ್ಲಿ ಎಸ್ ಜಿ ಬಾಳೆಕುಂದ್ರಿ ಅವರು ಇರ್ತಿದ್ರು. ಎರಡು ವರ್ಷ administrator of Ghataprabha and Malaprabha project ಅಂತ ಹೇಳಿ ಕೆಲಸ ಮಾಡಿ ನಂತರ ಸಾಧಾರಣ ಎಪ್ಪತ್ತೇಳು ಎಪ್ಪತ್ತೆಂಟನೇ ಸಾಲಿನಲ್ಲಿ ಅವರು ರಿಟೈರ್ ಆದಂಥ ನನಗೆ ಒಂದು ಮಾಹಿತಿ. ಇದು ಎಸ್ ಜಿ ಬಾಳೆಕುಂದ್ರಿ ಅವರು ನಡೆದು ಬಂದಂಥ ವಿಶಿಷ್ಟವಾದಂಥ ಹೆಜ್ಜೆ ಹಾಗೂ ಜೀವನದ ಬರಹ. ಇನ್ನು ಅವರು ಯಾವ ಮಟ್ಟಿಗೆ ತಮ್ಮ ತರ್ಕ ಶಕ್ತಿಯನ್ನು ಉಪಯೋಗಿಸ್ತಿದ್ರು ಅಂತ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಮಾತ್ರ ಹೇಳ್ತೀನಿ, ತಮ್ಮ ಜಾಸ್ತಿ ಸಮಯವನ್ನು ನಾನು ತಗೊಳ್ಳೋದಿಲ್ಲ. ಈಗ ನವಿಲ್ ತೀರ್ಥ ಡ್ಯಾಮ್ ಆಗಿದ್ರ ಕುರಿತು ಒಂದು ವಿಚಾರ. ಆವಾಗ ನವಿಲ್ ತೀರ್ಥ ಡ್ಯಾಮ್ ಮಾಡಬೇಕಾತು ಅಂತಂದ್ರೆ ಅವ್ರಿಗೂ ಮುಂಚೆವಾಗಿದ್ದಂಥ ಚೀಫ್ ಇಂಜಿನಿಯರ್ ಇದ್ರು ಮಗ್ದುಮ್ ಅಂತ ಹೇಳಿ. ಅವರು ಲಿಂಗಾಯತ್ ಸಂಘಟನೆಯ ಅತಿ ದೊಡ್ಡ ಕರ್ನಾಟಕ ಮಟ್ಟದ ಅಧ್ಯಕ್ಷರಾಗಿದ್ದರು. ಅವರು ಎಲ್ಲ ಕಂಪ್ಲೀಟ್ ಏನೇನೆಲ್ಲ ಸ್ಟಡಿ ಮಾಡಿ, ಏ ಇಲ್ಲ ಆ ಕಡೆಗೆ ಗುಡ್ಡ ಇದೆ, ಎಲ್ಲ ಮುಂದೆ ಗುಡ್ಡದ ಮಧ್ಯೆ ಬರುತ್ತದೆ, ನಿಮ್ಗೆ ಬಾಗಲ ಬಾಗಲಕೋಟೆ, ನರ್ಗುಂದ್, ನವಲ್ಗುಂದ್ ಈ ಭಾಗಕ್ಕೆ ಈ ನೀರು ಒಯ್ಯೋಕೆ ಸಾಧ್ಯ ಇಲ್ಲ, ಅಲ್ಲಿ ನೀರು ಒಯ್ಯಲಿಕ್ಕೆ ಆಗಲಿಲ್ಲ ಅಂತಂದ್ರೆ ನಿಮ್ದು ಮಲಪ್ರಭಾ ಪ್ರಾಜೆಕ್ಟ್ ಅಥವಾ ನವಿಲ್ ತೀರ್ಥ ಪ್ರಾಜೆಕ್ಟ್ ಮಾಡಿ ಏನೂ ಉಪಯೋಗ ಇಲ್ಲ ಅಂತ ಹೇಳಿ ಅದನ್ನೆಲ್ಲ ಸರ್ವೆ ಮಾಡೋದಕ್ಕೆ ಒಂದು ನೂರ ಹದಿನೈದು ಒಂದೂವರೆ ಕೋಟಿ ಅಥವಾ ಮೂರು ಕೋಟಿ ರೂಪಾಯಿದಷ್ಟೆಲ್ಲ ವೆಚ್ಚ ಮಾಡಿ ಫೈಲ್ ಎಲ್ಲ ಕ್ಲೋಸ್ ಮಾಡಬೇಕು ಅಂತಂತ ಹೇಳಿ ಗೌರ್ಮೆಂಟ್ ರಿಪೋರ್ಟ್ ಕೊಟ್ಟು ಕಳಿಸ್ಬಿಟ್ಟಿದ್ರು. ಇವ್ರ ಅಧಿಕಾರ ತಗೊಂಡ ಮೇಲೆ ಅದು ಯಾಕಾಗೋದಿಲ್ಲ ಅಂತಂತ ಹೇಳಿ ಆ ಫೈಲನ್ನು ಓಪನ್ ಮಾಡಿಸಿ ಆಲ್ ರೈಟ್, ಎಲ್ಲ ಒಂದು ಗುಡ್ಡ ಮಧ್ಯದಲ್ಲಿ ಬರುತ್ತೆ ಅಲ್ಲ, ಅದಕ್ಕೆ ನನ್ನ ಕಡೆಗೆ ದಾರಿ ಇದೆ. ಅದರಿಂದ ಒಂದು ಸುರಂಗ ಮಾರ್ಗ ಮಾಡಿ ಆ ಗುಡ್ಡದ ಆಚೆಗೆ ನೀರು ಹೋಗುವಾಗೆ ಒಂದು ಟನೆಲ್ ಮಾಡಿಕೊಂಡು ನಾನು ಮಾಡ್ಲಿಕ್ಕೆ ಸಿದ್ಧ ಅಂತಂತ ಹೇಳಿ ಅದನ್ನು ರೀಓಪನ್ ಮಾಡಿಸಿ ಸುರಂಗ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಅಲ್ಲಿ ಅವ್ರಿಗೆ ಕಾಂಟ್ರಾಕ್ಟರ್ ಆಗಿದ್ದಂಥ ಇವರು ಅಂತಂತಂದ್ರೆ ಹಿಡಕಲ್ಲಾಗ್ಲಿ ನವಿಲ್ ತೀರ್ಥ ಆಗ್ಲಿ ಅವ್ರಿಗೆ ಮೇನ್ ಕಾಂಟ್ರಾಕ್ಟರ್ಸ್ ಅಂತಂದ್ರು ಒಬ್ಬರು ಎಚ್ ಡಿ ದೇವೇಗೌಡ, ಇನ್ನೊಬ್ಬರು ಆರ್ ಎನ್ ಶೆಟ್ಟಿ. ಇವರು ಮೇನ್ ಕಾಂಟ್ರಾಕ್ಟರ್ಸ್ ಅವ್ರ ಕೆಳಗೆ ಕೆಲಸ ಮಾಡಿ ಇದು ಮಾಡ್ತಿದ್ರು. ಆರ್ ಎನ್ ಶೆಟ್ಟಿ ಕಾಂಟ್ರಾಕ್ಟರ್ ಅವ್ರ ಜನ ನವಿಲ್ ತೀರ್ಥನಲ್ಲಿ ಸುರಂಗ ಮಾರ್ಗ ತೆಗಿಬೇಕು ಅಂತ ಹೇಳಿದ್ರೆ, ಏ ಇಲ್ರಿ ಎಲ್ಲ ಒಳಗ್ ಕಲ್ಲಿರ್ತಾವ, ಅವೆಲ್ಲ ನಮ್ಮ ತಲೆ ಮ್ಯಾಗ ಬಿದ್ದು ನಮ್ಮ ಜನ ಸತ್ತರು ಅಂತಂತಂದ್ರೆ ಯಾವ ಜವಾಬ್ದಾರಿ, ಇದೆಲ್ಲ ನಮ್ಮ ಕೈಲಿಂದ ಆಗೋದಿಲ್ಲ. ಆ ಯಾಕೆ ಕಲ್ಲು ಬೀಳ್ತದೆ, ಏನ್ ಮಾಡ್ತದೆ, ಬಿದ್ರೆ ಮೊದ್ಲು ನಾ ಸಾಯ್ತೀನಿ, ನಿಮ್ಮ ಹಿಂಬಾಲ್ ನಿಲ್ತೀನಿ, ಹಡ ಶುರು ಮಾಡ್ರಿ ಎಲ್ಲ, ಇದನ್ನು ಏನಿದ್ದಿದ್ದ ನಿಮ್ ಬ್ಲಾಸ್ಟಿಂಗ್ ಶುರು ಮಾಡ್ರಿ, ಕಲ್ಲು ಬಿದ್ದರೆ ಮೊದ್ಲು ನನ್ನ ಮೇಲೆ ಬೀಳ್ಬೇಕು, ಮುಂದೆ ನಾ ನೋಡ್ಕೋತೀನಿ ಅಂತ ಸ್ವತಃ ಮುಂದ್ಗಡೆ ನಿಂತು ಆ ಟನೆಲ್ ಮಾರ್ಗ ಮಾಡಿಸಿ ಆ ಕಡೆಯಿಂದ ಕೆನಾಲ್ ತೆಗೆದು ರಾಮದುರ್ಗು, ನವಲ್ಗುಂದು, ನರಗುಂದು, ಬಾಗಲಕೋಟೆಯವರೆಗೂ ಆ ನೀರು ಹೋಗುವಾಗೆ ಅನುಕೂಲ ಮಾಡಿಕೊಟ್ರು. ಈ ಇದನ್ನು ಗುರುತವನ್ನು ಕೂಡ ಸರ್ಕಾರ ಮಾಡಿರ್ಲಿಲ್ಲ. ಆದ್ರೆ ಅವ್ರಿಗೆ ಅತಿ ಆತ್ಮೀಯವಾಗಿದ್ದವರು ಅಂತಂದ್ರೆ ಆವಾಗಿನ ಕಾಲದ ಈ ದೇವರಾಜ್ ಅರಸ್ ವಿರುದ್ಧರಿದ್ರು ಅಂತಂತ ಹೇಳಿ ದೇವರಾಜ್ ಅರಸ್ಗೆ ವಿರುದ್ಧವಾಗಿದ್ದಂತ ವ್ಯಕ್ತಿ ಅಂತಂದ್ರೆ ಆರ್ ಗುಂಡೂರಾವ್. ಆರ್ ಗುಂಡೂರಾವ್ ಅವರು ಆಗ ಸಾರಿಗೆ ಮಂತ್ರಿ ಆಗಿದ್ರು. ಅವ್ರು ಎಸ್ ಜಿ ಬಾಳೆಕುಂದ್ರಿ ಅವ್ರ ಕಡೆ ಬಂದು ಕೂಡವ್ರು. ಬಂದು ಕೂತು ಎಲ್ಲಾ ಡಿಸ್ಕಷನ್ ಮಾಡಿ ಎಲ್ಲ ಅನ್ಯಾಯ ಮಾಡ್ತಾ ಇದ್ದಾರ ದೇವರಾಜ್ ಅರಸು, ಏನ್ ಮಾಡ್ಬೇಕ್ರಿ ಬಾಳೆಕುಂದ್ರಿ ಸಾಹೇಬ್ರೆ, ಅದು ಇದು ಅಂತ ಹೇಳಿ ಎಲ್ಲಾ ಚರ್ಚೆ ಮಾಡಿ ಮಾಡಿದ್ರು ಕೂಡ ಏನು ಉಪಯೋಗ ಬೀಳಲಿಲ್ಲ. ಕಡೆಗೆ ಯಾವಾಗ ದೇವರಾಜ ಅರಸು ಕಾಲಾವಧಿ ಮುಗೀತು, ಅವರು ಮುಖ್ಯಮಂತ್ರಿ ಆದಾಗ ಅವರಿದ್ದವರು ಕೂಡಿಸಿ ಸನ್ಮಾನ ಮಾಡಿ ಆ ಡ್ಯಾಮ್ ಓಪನಿಂಗ್ ವೇಳೆಗೆ ಅವ್ರಿಗೆ ಇದನ್ನ ಒಂದು ಸತ್ಕಾರ ಮಾಡಿ ಆ ಕಾಲುವೆ ಏನ್ ಮಾಡಿದ್ರು ಅದಕ್ಕೆ ಬಾಳೆಕುಂದ್ರಿ ಕಾಲುವೆ ಅಂತ ಹೇಳಿ ನಾಮಕರಣ ಮಾಡಿ ಅವರನ್ನು ಕೀರ್ತಿಸಿದ್ರು. ಇದು ಎಸ್ ಜಿ ಬಾಳೆಕುಂದ್ರಿ ಮಾಡಿದಂತ ಒಂದು ಸಾಧನೆ ಹಾಗೂ ಅವರ ಜೀವನ ಕುರಿತು. ಇನ್ನ ಬದುಕು ಬರಹ ಇದೆಲ್ಲ ಏನಿರ್ತದೆ ಅಂತಂತಂದ್ರೆ ಅದಕ್ಕೆ ಮರಾಠಿಯಲ್ಲಿ ಹೇಳ್ತಾರೆ. ಇನ್ನು ಬದುಕು ಬರಹ ಅಂತಂತಂದ್ರೆ ನಾವು ಬೇಡ್ಕೊಂಡು ಬಂದಿರಬೇಕು ಅಂತಂತ ಹೇಳಿ. ಅದಕ್ಕೆ ರಾಮದಾಸ್ ಮಹಾರಾಜರು ತಮ್ಮ ಒಂದು ಮನಾಚಿ ಶ್ಲೋಕ ಅಂತಿದೆ ಇಂಚಗೇರಿ ಸಂಪ್ರದಾಯದಲ್ಲಿ, ದಾಸಬೋಧ್ ಮತ್ತು ಮನಾಚಿ ಶ್ಲೋಕ ಎಂಬುವ ಪುಸ್ತಕಗಳ ಅಧ್ಯಯನ ಮಾಡೋದಿದೆ. ಅದರಲ್ಲಿ ಅವ್ರು ಏನ್ ಹೇಳ್ತಾರೆ, ಜಗಿ ಸರ್ವ ಸುಖಿ ಅಸಾ ಕೋನ ಆಹೆ, ವಿಚಾರಿ ಮನಾ ತುಮಚಿ ಶೋಧೋ ನಿಪಾಹೆ, ಮನಾ ತ್ಯಾಂಚಿ ರೇ ಪೂರ ಸಂಚಿತ ಕೇಲೆ, ತಯಾ ಸಾರಿಕೆ ಭೋಗನೆ ಪ್ರಾಪ್ತ ಸಾಲೆ. ಅಂದ್ರೆ ಈಗ ಎಲ್ಲರೂ ಸುಖವಾಗಿದ್ದಾರೆ ಅಂತನ್ನೋದು ಜಗದಲ್ಲಿ ಎಲ್ಲಿ ಉಂಟು ಸ್ವಾಮಿ ಅಂತ ಕೇಳ್ತಾರೆ. ಆದ್ರೆ ಯಾರು ಸುಖವಾಗಿರೋದಿಲ್ಲ. ಆದ್ರೆ ಯಾವ ತಮ್ಗೇನು ಬರ್ದಿದ್ದಿರ್ತದೆ ಅದರಂತ ಉಣ್ಣೋದು ಅವ್ರು ಬದುಕದ. ಮನುಷ್ಯ ಹುಟ್ಟಬೇಕಾದ್ರೆ ಭಗವಂತ ನೀ ಇದನ್ ಮಾಡಬೇಕು, ನಿನಗೆ ಇದು ಸಿಗ್ಬೇಕು, ನಿನಗೆ ಅದು ಸಿಗ್ಬೇಕು ಅಂತನ್ನೋದು ಎಲ್ಲ ಬರೆದು ಕಳಿಸಿರ್ತಾರೆ. ಆ ಬರೆದಂತ ಪಡ್ತಾರೆ ನಿನಗೆ ಭೋಗಣೆ ಪ್ರಾಪ್ತಿ ಆಗ್ತದ ಹೊರತಾಗಿ ಅದಕ್ಕಿಂತನೂ ಒಂದು ಪೈಸಾ ಹೆಚ್ಚಿಗೆನೂ ಸಿಗುವುದಿಲ್ಲ, ಅದಕ್ಕಿಂತ ಒಂದು ಪೈಸಾ ಕಡಿಮೆನೂ ಸಿಗುವುದಿಲ್ಲ. ಇದು ವಿಧಿ ಬರೆದ ಆಟ ಅಂತನ್ನೋದು ಎಸ್ ಜಿ ಬಾಳೆಕುಂದ್ರಿ ಅವರು ಈ ಮಹತ್ವಾಕಾಂಕ್ಷಿ ಅಂದ್ರೆ ಅದು. ಇನ್ನು ಅವರು ಅಂತ್ಯಕಾಲದಲ್ಲಿ ತಮ್ಮ ಸಾವನ್ನು ಅಪ್ಪುವಾಗ ಅತಿ ದುಃಖವಾದಂತಹ ವಿಷಯ. ಆಗ ನಮ್ಮ ಕಾವೇರಿ ನದಿ ಹಂಚಿಕೆ ನೀರು ತಮಿಳುನಾಡಿನ ಬಗ್ಗೆ ಇರುವಂತಹ ತಕರಾರುಗಳು ತುಂಬಾ ಇದ್ವು. ಆ ತುಂಬಾ ತಕರಾರುಗಳಲ್ಲಿ ವಿಚಾರವಾಗಿಟ್ಕೊಂಡು ಎಲ್ಲ ಇದು ಮಾಡಿದ್ರು. ಸಾಧಾರಣ ಮೂರು ಒಂದು ಹತ್ತೊಂಬತ್ ನೂರ ತೊಂಬತ್ತೆರಡು ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಕಪ್ ಚಹಾ ಮಾಡಿಕೊಂಡು ಅದ್ರ ಜೊತೆ ಬ್ರೆಡ್ ತಿನ್ನೋಣ ಅಂತ ಹೇಳಿ ಬ್ರೆಡ್ ತಿನ್ನೋದಕ್ಕೆ ನಮ್ಮ ಅಲಿ ಅಸ್ಕರ್ ರೋಡ್ನಲ್ಲಿದ್ದಂಥ ಬಂಗ್ಲೆಯಿಂದ ಕನ್ನಿಂಗ್ ಹ್ಯಾಮ್ ರೋಡ್ ಕುಂಟ ಅವರು ಬ್ರೆಡ್ ತರ್ಲಿಕ್ಕೆ ಹೋಗ್ತಾ ಇದ್ರು. ಬ್ರೆಡ್ ತರ್ಲಿಕ್ಕೆ ಹೋಗ್ಬೇಕಾದ್ರೆ ಆಗ ಒಂದು ತಮ್ಮ ಲಹರಿಯಲ್ಲಿ ರಸ್ತೆಯನ್ನು ದಾಟುವಾಗ ಎದುರಿಗಿಂದ ಬರುವಂತ ರಿಕ್ಷಾ ಬರುವುದು ಗಮನಿಸಲಿಲ್ಲ. ಆ ಗಮನ ಇಲ್ಲ ಅಂತಂದ ಕೂಡಲೇ ರಿಕ್ಷಾ ಹತ್ತಿರ ಹತ್ತಿರವಾಗಿ ತಾಗಿದಂತ ಇದು ಮಾಡಿದ್ದನ್ನು ನೋಡಿದ ಕೂಡಲೇ ಅವ್ರು ಒಮ್ಮೆ ಮೈ ತೆಗೆದು ಬೆಚ್ಚಿ ಬಿದ್ರು. ಬೆಚ್ಚಿ ಕೆಳಗೆ ಬಿದ್ರು. ಬೀಳ್ಬೇಕಾದ್ರೂ ಕೂಡ ಒಂದು ಇಷ್ಟು ಆ ದುರದೃಷ್ಟಕಾರದಂತಾದಿನ್ನು ಶರೀರಕ್ಕೆ ಎಲ್ಲೂ ಇದು ಮಾಡಿರಲಿಲ್ಲ. ಆ ರಿಕ್ಷಾ ದಾಟಿ ಹೋಗಿ ಅವ್ರು ತಾಗಿದ್ದು ಕೇವಲ ಬಲಗಾಲಿನ ಪಕ್ಕಕ್ಕೆ ಮಾತ್ರ, ಅಲ್ಲಿ ಕೇವಲ ಒಂದು ತೆರಚಿದ ಗಾಯ ಮಾತ್ರ ಇತ್ತು. ಆದ್ರೆ ಬೀಳುವಾಗ ಅದೇನು ಫುಟ್ಪಾತದ ಎಡ್ಜ್ ಇರ್ತದಲ್ಲ ಕಲ್ಲಿನಿಂದ ಕಟ್ಟಿದ್ದು, ಅದು ಎಲ್ಲಿ ನಿಮ್ಮ ಕುತ್ತಿಗೆ ಕೆಳಗಿರುವಂತಹ ಸ್ಪೈನಲ್ ಕಾರ್ಡ್ ಏನಿರ್ತದೆ ಕರೆಕ್ಟ್ ಅಲ್ಲಿಗೆ ಬಲವಾದಂತಹ ಏಟು ಬಿತ್ತು. ಆ ಏಟಿನಿಂದ ಅಲ್ಲಿ ಫ್ರ್ಯಾಕ್ಚರ್ ಆಯಿತು. ಅಲ್ಲಿ ಇದ್ದಂಥ ನರ್ವಗಳು ಮತ್ತು ನಿಮ್ಮ ಎಲ್ಲ ಇದನ್ನ ನರ್ವಸ್ ಸಿಸ್ಟಮ್ ಇನ್ನೇನು ಕಂಟ್ರೋಲ್ದಿಂದ ಇನ್ನೇನಿರ್ತದ ಅವೆಲ್ಲ ಇದನ್ನು ರಪ್ಚರ್ ಆಗಿ ಬ್ಲೀಡಿಂಗ್ ಆಯಿತು. ಆ ಬ್ಲೀಡಿಂಗ್ ಆಗಿದ್ದು ಸೀದಾ ಬ್ರೈನ್ ಹೋಯಿತು, ಕೋಮಾದಲ್ಲಿ ಹೋಗ್ಬಿಟ್ರು. ಕೋಮಾದಲ್ಲಿ ಹೋಗ್ಬಿಟ್ಟಿದ್ದ ಕಾರಣದಿಂದ ಅವ್ರನ್ನ ಯಾರು ಅಂತನೂ ಗುರುತು ಸುದ್ದ ಹಿಡಿದಿರಲಿಲ್ಲ. ಅವ್ರನ್ನ ಹಿಡ್ಕೊಂಡು ಎಲ್ಲಿ ನಿಮ್ಮ ನಮ್ಮ Lady Curzon and Bowring Hospital ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಹೋದ್ರು, ಅಲ್ಲಿ ಝಟ್ಕೆ ಬರ್ತಾ ಇದ್ರು, ಕಾಲೆಲ್ಲ ಇದು ಮಾಡ್ತಾ ಇದ್ರು. ಈಗ ಮಾಡೋದ್ರಿಂದ ಎಲ್ಲ ತೊಂದರೆ ಆಗ್ತದೆ ಅಂತಂತಂದ್ರೆ ಅವ್ರ ಕೈಯ ಕಾಲ ಎಲ್ಲ ಹುಚ್ಚುದ್ದ ಎಲ್ಲ ಹಿಂಗೆ ಕಟ್ತಾರಲ್ಲ, ಹಾಗೆ ಕಟ್ಟಿ ಕಾಟ್ ಮೇಲೆ ಮಲಗಿಸಿದ್ರು. ಇವ್ರು ಎಸ್ ಜಿ ಬಾಳೆಕುಂದ್ರಿ ಅದಾರ, ಇಷ್ಟು ದೊಡ್ಡ ವ್ಯಕ್ತಿ ಅದಾರ ಅಂತನ್ನೋದು ಅಲ್ಲಿ ವೈದ್ಯರಿಗೂ ಗೊತ್ತಿಲ್ಲ. ಅಲ್ಲಿದ್ದಂಥ ಅವ್ರ ಹೆಂಡತಿ ಅಥವಾ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಕೂಡ ಅಲ್ಲಿ ಇದ್ರು ಕೂಡ ಅವ್ರಿಗೂ ಕೂಡ ಗೊತ್ತಾಗಿರಲಿಲ್ಲ. ಕಡೆಗೆ ಎಲ್ಲ ಚೆಕ್ ಮಾಡುವಾಗ ಯೋಗ್ನಲ್ಲಿ ನೋಡಿದಾಗ ನಮ್ಮ ಇನ್ನೊಬ್ಬರು ಅಕ್ಕ ಇದ್ದಾರೆ ಎಲ್ಲಿ ಮುಂಬೈಯಲ್ಲಿ, ಡಾಕ್ಟರ್ ಸರೋಜನಿ ಅಂತ, ಇವರು ಬರೀ ಸರೋಜನಿ ಅಂದ್ರೆ ಅವರು ಗಂಡ ಇದರಲ್ಲಿ ಜಿ ಕೆ ಡಬ್ಲ್ಯೂ ಅಲ್ಲಿ ಪರ್ಸನಲ್ ಮ್ಯಾನೇಜರ್ ಅಂತಿದ್ದ. ಆ ನಂಬರ್ದು ಒಂದು ವಿಸಿಟಿಂಗ್ ಕಾರ್ಡ್ ಸಿಕ್ತು. ಒಂದು ನಾಲ್ಕು ದಿವಸ ಹಿಂದೆ ಮಾತ್ರ ಅವ್ರು ಬಂದು ಭೇಟಿಯಾಗಿ ಇದು ನನ್ನ ವಿಸಿಟಿಂಗ್ ಕಾರ್ಡ್ ಸರ್ ಅಂತಂತಂದ್ರೆ ಅವ್ರ ಕಡೆ ಕೊಟ್ಟಿದ್ದು. ಆ ಜೋಬ್ನಲ್ಲಿ ಏನಿತ್ತು, ಅವ್ರ ಮನೆ ನಂಬರು ಇಲ್ಲ, ಅವ್ರ ಇದ್ರೂ ಇಲ್ಲ. ಆ ವಿಸಿಟಿಂಗ್ ಕಾರ್ಡ್ ಪ್ರಕಾರ ಇವ್ರು ಡಾಕ್ಟರ್ಗಳು ಎಲ್ಲಿ ಫೋನ್ ಮಾಡಿದ್ರು, ಮುಂಬೈಗೆ ಫೋನ್ ಮಾಡಿದ್ರು, ಬೆಂಗಳೂರಿಗೂ ಫೋನ್ ಮಾಡಲಿಲ್ಲ. ಬೆಂಗಳೂರು ಫೋನ್ ಮಾಡಿ ಅಲ್ಲಿಂದ ಇದು ತಿಳಿಸಿದ ತಕ್ಷಣ ಯಾರು ಅಂತ ಅವ್ರು ಬೆಂಗಳೂರಿಂದ ಇಲ್ಲಿ ಬಂದು ಯಾರು ಅಂತಂತೇಳಿ ನೋಡ್ಲಿಕ್ಕೆ ಬಂದಾಗ ಇವ್ರು ಇದ್ದಿದ್ದು ಗೊತ್ತಾದ್ಮೇಲೆ ಆ ಆಕ್ಸಿಡೆಂಟ್ ಆಗಿ ಎರಡು ದಿನದ ನಂತರ ಗೊತ್ತಾಗಿದ್ದು ಅವ್ರಿಗೆ ಹೊರತಾಗಿ ಅಲ್ಲಿಯವರೆಗೆ ಯಾರಿಗೂ ಗೊತ್ತೂ ಕೂಡ ಆಗಿರಲಿಲ್ಲ. ಈಗ ಆದಾಗ ಇದಕ್ಕೆ ಒಂದು ನನ್ನ ಜೀವನದ ಸಂಗತಿ ಅವ್ರದ್ದು ಇದನ್ನ ಸಂಗತಿ ಕೂಡ ಪ್ರಶ್ನೆ ಬಂತು. ನಾನು ಮುನ್ಸೀಫ್ ಎಕ್ಸಾಮ್ ಕಟ್ಟಬೇಕಾಯ್ತು ಅಂತಂದ್ರೆ ನಾಲ್ಕರಿಂದ ಎಂಟು ತಾರೀಕಿನವರೆಗೆ ನಂದು ಪರೀಕ್ಷೆ ಇತ್ತು. ಆ ಪರೀಕ್ಷೆ ಇದ್ದಿದ್ರಿಂದ ನಾನು ಒಂದು ಪರೀಕ್ಷೆ ಮುಗಿಸಿದೆ. ಮೂರು ಎರಡನೇ ಪರೀಕ್ಷೆ ಬಂದಾಗ ಅವ್ರು ಇದ್ದಿದ್ದು ಅಲ್ಲಿ ಹಾಕಿದಾರ ಅಂತಲೂ ಗೊತ್ತಾಯ್ತು. ಗೊತ್ತಾದ್ಮೇಲೆ ಅವ್ರನ್ನ ಮಲ್ಲಿಗೆ ನರ್ಸಿಂಗ್ ಹೋಮ್ನಲ್ಲಿ ಒಂದು ಒಳ್ಳೆ ಚಿಕಿತ್ಸೆ ಮಾಡುವಂತ ಅಲ್ಲಿ ಶಿಫ್ಟ್ ಮಾಡಿದಾಗ ಬೆಳಿಗ್ಗೆ ಹತ್ತರಿಂದ ಒಂದು ಗಂಟೆವರೆಗೆ ಪರೀಕ್ಷೆ ಕೊಡಬೇಕು, ನಂತರ ಹೋಗಿ ಹಾಸ್ಪಿಟಲ್ ಮುಂದೆ ಇರಬೇಕು. ಏನಾಯ್ತು ನಮ್ಮ ದೊಡ್ಡಪ್ಪನ ಗತಿ ಏನಾಯ್ತು ಅಂತ. ಮುಂದೆ ಹೀಗೆಲ್ಲ ಕರೆಕ್ಟ್ ಎಲ್ಲ ನಾಲ್ಕು ದಿನದ ನನ್ನ ಪರೀಕ್ಷೆ ಮುಗಿದು ಲಾಸ್ಟ್ ಪರೀಕ್ಷೆ ಮುಗಿಸಿ ನಾನು ಬಂದು ನಿಲ್ತೀನಿ. ಆವಾಗ ಒಬ್ಬ ಸ್ವಾಮಿ ಬಂದ. ಸ್ವಾಮಿ ಬಂದು ಎಲ್ಲ ಇದು ನೋಡ್ದ, ಎಲ್ಲ ಇದು ಮಾಡ್ದ. ನೋಡಿ ಎಲ್ಲ ಬಾಳೆಕುಂದ್ರಿ ಸಾಹೇಬ್ರಿಗೆ ಇಷ್ಟೆಲ್ಲ ತ್ರಾಸ ಆಗ್ತಾ ಇದೆ, ಒಂದು ಪೂಜೆ ಮಾಡ್ತೀನಿ, ಎಲ್ಲ ನೀವು ನೀರು ತೊಗೊಂಬರ್ರಿ, ವಿಭೂತಿ ತೊಗೊಂಡು ಬರ್ರಿ, ಎಲ್ಲ ತೊಗೊಂಡು ಬರ್ರಿ ಅಂತ ಹೇಳಿ ಹಣೆಗೆ ವಿಭೂತಿ ಹಚ್ಚಿದ, ಕಾಲಿಗೆ ವಿಭೂತಿ ಹಚ್ಚಿದ, ಪೂಜೆ ಮಾಡ್ದ, ಎಲ್ಲ ಮಾಡ್ದ. ಆಯ್ತು, ನನ್ನ ಕೆಲಸ ಆಯ್ತು, ನಾನು ಹೋಗ್ತೀನಿ ಅಂತಂತಂದ. ಆವಾಗ ಡಾಕ್ಟರ್ ಏನು ಹೇಳಿದ್ರು, ಇದು ಒಂದು ಬ್ರೈನ್ ಸಂಬಂಧದಂಥ ವಿಷಯ, ಇವು ಹೋಗಿದ್ದಂತೂ ಈಗ ಕೋಮಾದಲ್ಲಿ ಹೋಗಿದ್ದಾರೆ, ಅದು ಆರು ತಿಂಗಳು ಆಗ್ಬೋದು, ಐದು ವರ್ಷವೂ ಆಗ್ಬೋದು ಅಥವಾ ನಾಳೆನೂ ಆಗ್ಬೋದು, ಯಾವಾಗ ಜೀವ ಹೋಗ್ತೈತಿ ಅಂತ ಹೇಳಕ್ ಬರುವುದಿಲ್ಲ ಅಂತ ಹೇಳಿದವರು ಆ ಸ್ವಾಮಿ ಬಂದಷ್ಟು ಪೂಜೆ ಮಾಡಿ ಐದು ನಿಮಿಷನಲ್ಲಿ ಮತ್ತೊಮ್ಮೆ ಚೆಕ್ ಮಾಡಕ್ ಹೋಗ್ತಾರ, ಪ್ರಾಣ ಇರಲಿಲ್ಲ. ಅದೇ ಆ ಸ್ವಾಮಿ ಬಂದು ಪೂಜೆ ಮಾಡ್ದ, ಅವ್ನು ಎಲ್ಲಿ ಹೋದ ಅಂತಂತ ನೋಡ್ಬೇಕು ಅಂತಂತ ಹೋದ್ರೆ ಆ ಸ್ವಾಮಿ ಎಲ್ಲೂ ಕಾಣಿಸ್ಲಿಲ್ಲ. ಈ ವಿಷಯ ಯಾರೂ ಹೇಳೋದಿಲ್ಲ. ಅದಕ್ಕೆ ಒಂದು ಆಧ್ಯಾತ್ಮ ಜೀವನ ಸಾಧನೆ ಮಾಡಿದವರು ಭಗವಂತ ತನ್ನ ಕಡೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಎಷ್ಟೆಲ್ಲ ಇದನ್ನು ಮಾಡಿ ಏನ್ ತೊಂದರೆ ಕೊಟ್ಟರೂ ಕೂಡ ಒಂದು ಮೋಕ್ಷ ಕೈವಲ್ಯ ಹೇಗೆ ದಾನ ಮಾಡ್ತಾರೆ ಅಂತ ನೋಡ್ಬೇಕು ಅಂತಂದ್ರೆ ಬಾಳೆಕುಂದ್ರಿ ಅವರು ಜೀವನ ಹಾಗೂ ಅವ್ರ ಚರಿತ್ರೆ ಏನಿರ್ತದ, ಅವರೆಲ್ಲ ಒಂದು ದಿವಸ ಮುಂಚೆ ಸತ್ತಿದ್ರೆ ನನ್ಗೆ ಇನ್ನೊಂದು ಪೇಪರ್ ಬರೀಲಿಕ್ಕೆ ಆಗ್ತಿರ್ಲಿಲ್ಲ, ಇವತ್ತು ನಾನು ನಿವೃತ್ತ ನ್ಯಾಯಾಧೀಶ ಆಗ್ತಿರ್ಲಿಲ್ಲ. ನನ್ಗೆ ಎಲ್ಲ ಪೇಪರ್ ಈ ಕಡೆ ಮುಗಿಬೇಕು, ಎಲ್ಲ ಇದು ಆಗ್ಬೇಕು, ಅದರ ನಂತರ ಬಾಳೆಕುಂದ್ರಿ ಅವ್ರ ಪ್ರಾಣ ಹೋಗ್ಬೇಕು, ಆ ದಿಕ್ಕಿನಿಂದ ನನ್ಗೆ ನೌಕರಿ ಸಿಗ್ಬೇಕು ಅಂತಂದ್ರೆ ಇದೆಲ್ಲ ಆ ಭಗವಂತ ಬರೆದಂಥ ಒಂದು ವಿಧಿ ಹಾಗೂ ಅವನ ಮಾತಿನ ಇದು ಅಂತ ಹೇಳಿ ಆ ವಿಧಿ ಮತ್ತು ಕೈವಲ್ಯಗೆ ನನ್ನ ಕೈ ಮುಗಿದು ಇವತ್ತಿನ ಕಾರ್ಯಕ್ರಮದಲ್ಲಿ ನಾಲ್ಕು ಮಾತು ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಡ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತು.